ಅಂತ ಪರಿಸ್ಥಿತಿ
ಮನೆಗೆ ನೆಮ್ಮದಿ ಇಲ್ಲ, ಹೊಟ್ಟೆ ನೆಮ್ಮದಿ ಇಲ್ಲ, 1 ರೂಪಾಯಿ ಉಳಿವಲ್ದು.
ಉಳಿಯೋದು ನನ್ನ ಪರಿಸ್ಥಿತಿ. ಸಾಲ ಬಿಡು, ಎದ್ದು ಬಿಟ್ಟ ನಮ್ಮನ್ನ ಎಳಿಸ್ಬಿಟ್ಟಿಯಪ್ಪ. ಹೆಂಗ್ ಇಳಿಸ್ಕೊಂಡಂತಾನ ಹೇಳ, ಹೇಳಪ್ಪ ನೀನು. ಮನ್ಯಾಗ ನೋಡಿದ್ರೆ ಇಂಥ ಕೆಟ್ಟ ಪರಿಸ್ಥಿತಿ ತಂದು ನಿಂತು ಬಿಟ್ಟದ್ ನನಗೆ.
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ ಪ್ರೀತಿಯ Benki Rekha Gowda. ಬನ್ನಿ, ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಇವತ್ತು ದೇವಸ್ಥಾನದಲ್ಲೇ ಇರ್ತಾರೆ. ಅಲ್ಲಿಗೆ ಕಷ್ಟ ಅಂತ ಬಂದಂತಹ ಭಕ್ತಾದಿಗಳಿಗೆ ಯಾವ ರೀತಿ ಕಷ್ಟವನ್ನ ಕಳೆದು ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಸೊ ಅಂದರೆ ಇದು ಒಂದು ಆತ್ಮದ ಕಥೆ ಅಂತಲೇ ಹೇಳ್ಬೋದು. ಇಲ್ಲಿ ಎರಡು ವಿಡಿಯೋಗಳಿದೆ, ಅಂದರೆ ಮೂರು ವಿಡಿಯೋಗಳಿದೆ. ಸೊ ಅದನ್ನು ನಾನು ಮೂರನ್ನು ಒಂದೇ ವಿಡಿಯೋದಲ್ಲಿ ನಾನು ಅಪ್ಲೋಡ್ನ ಮಾಡ್ತಾ ಇದ್ದೀನಿ. ಸೊ ಒಂದು ಅಂತ ಹೇಳಿದ್ರೆ, ತಾಯಿ ತನ್ನ ಸತ್ತಂತ ತಾಯಿ ಆತ್ಮವಾಗಿ ಮಗಳ ಮೇಲೆ ಬಂದಂಥದ್ದು ಒಂದಿರತ್ತೆ. ಇನ್ನೊಂದು ಹುಬ್ಳಿಯಿಂದ ಬಂದಿರ್ತಾರೆ ನಮ್ಮ ಬಸಪ್ಪನ ದೇವಸ್ಥಾನಕ್ಕೆ, ಬಸಪ್ಪನ ಮೀಟ್ ಮಾಡಬೇಕು, ನಮ್ಮ ಕಷ್ಟಗಳನ್ನ ನಾವು ಹೇಳ್ಕೋಬೇಕಂತೇಳಿ. ಅವ್ರ ಮನೇಲೂ ಕೂಡ ಒಂದು ಈ ಥರ ಆತ್ಮದ ಸಮಸ್ಯೆ ಇರುತ್ತೆ. ಬಸಪ್ಪನವರು ಅಲ್ಲಿಗೆ ಯಾವ ರೀತಿ ಪರಿಹಾರವನ್ನು ಕೊಟ್ಟರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಈಗ ಯಾವ್ದನ್ನ ಪಟಾಪಟ ಬಾಯ್ ಬಿಡ್ಬೇಕು ನೀನೀಗ. ಹೊರಟೈತೀಯಾ ನಿಜವಾಗ್ಲೂ? ಪುನಃ ಮತ್ತೆ ಬಂದ್ರೆ ನಿಜವಾಗ್ಲೂ ಬರ್ತೀಯಾ ಬರಲ್ವಾ?
ಬರಲ್ಲ, ಬರಲ್ಲ, ಬರಲ್ಲ.
ಈಗ ಎಂತ ಬಂದು ಹಿಂಸೆ ಕೊಡ್ತಾ ಇದೀಯ ಅವ್ರಿಗೆ?
ಅಮ್ಮನ ನೋಡ್ಕೊಳ್ಳಿಲ್ಲ, ನೋಡ್ಕೊಳ್ಳಿಲ್ಲ, ಯಾರು ನೋಡ್ಕೊಳ್ಳಿಲ್ಲ.
ನೀನ್ ನೋಡ್ಕೋ ಬಿಡು,
ನಾನು ಹೋಗಿದ್ದೆ
ನೀ ಮಾತಾಡ್ಬೇಕು ಪಟಾಪಟ್ನೆ.
ಆಯ್ತು ಬಿಡವ, ಆಯ್ತು ಆಯ್ತು ಬಿಡವ, ಆಯ್ತು ಬಿಡವ, ಆಯ್ತು ಹೋಗವ, ಹೋಗ ಹೋಗ, ಆಯ್ತು, ಏನು ತಪ್ಪಾಯ್ತು, ಏನು ಮಾಡೋಕ್ಕಾಗೋದಿಲ್ಲ.
ಈಗ ನಿನ್ಗೆ ಏನ್ ಬೇಕು ಹೇಳು.
ನಿಂಗೆ ಏನ್ ಬೇಕು ಹೇಳವ.
ಏನು ಬೇಡ,
ಏನ್ ಬೇಡವಾ?
ಹೊರ್ಟೋಯ್ತೀನಿ.
ನಿಂಗೆ ಏನ್ ಬೇಕು ಕೇಳ್ಕೋ. ನಿನ್ಗೆ ನಿನ್ ಆಸೆ ಏನಿರೋದು? ಆಯ್ತಿರಪ್ಪ, ಆಯ್ತಿರ ಆಯ್ತಿರ. ಬಂದ್ಬಿಟ್ರ ನಿಜವಾಗ್ಲೂ ಬರಲ್ವಾ?
ಬರಲ್ಲ, ನಿಜವಾಗ್ಲೂ ಬರಲ್ಲ,
ನಿಜವಾಗ್ಲೂ ಹೆಂಗವ್ರು ಜೀವನ ಮಾಡ್ಕೋಯ್ತವ್ರೆ ನೋಡೋ. ನಿನ್ ಮಗ ನೀನ್ ಚೆನ್ನಾಗಿರ್ಬೇಕು ತಾನೆ ನಿನ್ಗೆ. ಇನ್ಮೇಲೆ ಯಾವ್ದೇ ಕಾರಣಕ್ಕೂ ಬರಲ್ವಾ? ಬಸಪ್ಪನ ಪಾದ ಮುಟ್ ಕೇಳು, ಹೇಳ್ಬೇಕು ಪಟಾಪಟ್ನೆ.
ಬರಲ್ಲ,
ನಿಜವಾಗ್ಲೂ ಬರಲ್ವಾ?
ಬರಲ್ಲ ನಾನು ನಿಜವೇ.
ನಿಜ ಏನಾರ ಬಂದ್ರೆ
ಬರಲ್ಲ,
ನೆಕ್ಸ್ಟ್ ಏನಾರ ಬಂದ್ಬಿಟ್ರೆ ನಿಜ ಬರಲ್ವಾ?
ಬರಲ್ಲ, ನಿಜವೇ,
ಹೊರಟೋಯ್ತೀಯಾ ನಿಜವಾಗ್ಲೂ?
ನಿಜವೇ.
ಮುಟ್ಟು ಬಸಪ್ಪನ ಪಾದ ಮುಟ್ ಕೇಳು, ಮುಟ್ಬೇಕು. ನೀವ್ ಹೊರಟೋಯ್ತೀನಿ ಅಂದ್ರೆ ಈಗ
ಹೊರ್ಟೋಯ್ತೀನಪ್ಪ, ನಾನು ಬಿಟ್ಬಿಡಪ್ಪ, ನಾನು ಹೊರ್ಟೋಯ್ತೀನಿ.
ಅವನ್ನ ಕೇಳ್ಕೊ.
ಕೊಡಕ್ಕಿಲ್ಲ ಕಣಪ್ಪ, ನಾನು ಹೊರ್ಟೋಯ್ತೀನಿ.
ಬಿಡ್ಲಾಂಗಾರೆ ಹೋಯ್ತೀಯಾ?
ತಿರ್ಗಾ ತಿರ್ಗಾ ಬಂದ್ರೆ ತಿರ್ಗಾ ಅಲ್ಲಿಗೆ ಬಂದು ಸೇರ್ಕಂದ್ರೆ,
ಏನಾರು ಬಾಯಿ ನೀನು ಅವಳ ಆಸೆ ಏನಿದ್ರು ಕೇಳ್ಬೇಕು
ಏ ಏನಾರ ಆಸೆ ಏನಾರ ಇದ್ರೆ
ತಿರ್ಗಾ ಮನೆಗೆ ಹೋಗಿ ಬಂದ್ರೆ
ನೀನು.
ತೀರ್ಸ್ಕೊಡ್ತೀನಿ ಹೇಳಕ್ಕಂತನು.
ಏನೋ ಮಾಡೋದು? ಮನೆಗೆ ಹೋಗಿ ಸೇರ್ಕಂದ್ರೆ ಹಾ ಹಾ ತಿರ್ಗಾ ಬಂದ್ರೆ ತಿರ್ಗಾ ಇಲ್ಲಿಗೆ ಕರ್ಕೊಂಡ್ ಬರ್ತೀವಿ ನಾವು.
ಬರಲ್ಲ, ಸೇರಲ್ಲ. ಸೇರಲ್ಲ. ಸೇರಲ್ಲ.
ನಿನ್ನ ಆಸೆ ಏನಾರ ಇದ್ರೆ ತೀರಿಸ್ತೀನಿ
ಹಾ ನಿನ್ಗೆ ಇನ್ನೇನ್ ಬೇಕಾದ್ರೆ ಹೇಳು, ನಿನ್ಗೆ ಇನ್ನೇನ್ ಬೇಕಾದ್ರೆ ಹೇಳವ, ನಾವು ಮಾಡ್ಕೊಡ್ತೀವಿ, ನಾವು ಮಾಡ್ಕೊಡ್ತೀವಿ ನಾವು.
ನಿನ್ಗೆ ಏನಾರು ಬೇಕು ಅಂದ್ರೆ ಕೇಳು, ಸಂತೋಷದಿಂದ ಮಾಡ್ಕೊಡಿಸ್ತೀನಿ ನಾನು. ನಾನು ಹೇಳ್ತೀನಿ, ಮಾಡಿಸ್ಕೊಡ್ತೀನಿ.
ಅದೇ ಅವ್ರು ಮೂರು ಜನ ಒಂದೇ ಇರ್ಬೇಕು.
ನಾನು ಚೆನ್ನಾಗಿ ಮೇಕಂಬಿಡವ, ನಾನು ಚೆನ್ನಾಗಿ ಮೇಕನ, ನಾನು ಚೆನ್ನಾಗಿ ಇರ್ತೀನಿ.
ಚೆನ್ನಾಗಿರ್ಲಿಯಾ? ಸಾಕಾ?
ಹಾ
ಸರಿ ಆಯ್ತು, ಹೋಗವ.
ಹೋಗೀಗ ಕಡ್ದು ಹೋಗವ ಇನ್ನು.
ಎರಡು ಕೈ ನೋಡ್ರಿ.
ಮನೆ ಹಿಂಗ
ನನ್ನ ಪರಿಸ್ಥಿತಿ ನೋಡ್ ನೀನು,
ಮನೆಗೆ ನೆಮ್ಮದಿ ಇಲ್ಲ, ಒಟ್ಟ ನೆಮ್ಮದಿ ಇಲ್ಲ, 1 ರೂಪಾಯಿ ಉಳಿವಲ್ದು.
ನನ್ನ ಪರಿಸ್ಥಿತಿ ಉಳಿಯೋದು ನನ್ನ ಪರಿಸ್ಥಿತಿ. ಸಾಲ ಬಿಡು, ಎದ್ದು ಬಿಟ್ಟ ನಮ್ಮನ್ನ ಎಳ್ಸಿಬಿಟ್ಟಿ ಅಪ್ಪ. ಹೆಂಗ್ ಇಳಿಸ್ಕೊಂಡ ನಾನು ಹೇಳ, ಹೇಳಪ್ಪ ನೀನು. ಮನ್ಯಾಗ ನೋಡಿದ್ರೆ ಇಂಥ ಕೆಟ್ಟ ಪರಿಸ್ಥಿತಿ ತಂದು ನಿಂತು ಬಿಟ್ಟದ್ ನನಗೆ.
ರಿಪೇರಿಗೆ ಕೂತಿದ್ರಲ್ಲ ಹನಿಯಂಬಾಡಿದು, ಅದನ್ನು ನಾಳೆಗೆ ಮಂಡ್ಯಕ್ಕೆ ತಗೋಬೇಕು.
ಕರ್ಕೊಬನ್ನಿ, ಇಲ್ಲಿಗೆ ಕರ್ಕೊಬನ್ನಿ. ಎಲ್ಲೂ ಹೋಗ್ಬೇಡ್ರಿ, ಇಲ್ಲಿಗೆ ಬರ್ರಿ. ದೂರ ಅಲ್ಲ.
ಅದು ಅದೆಲ್ಲ ಬೆಸ್ಕೆ ಹಾಕ್ಸ್ಬೇಕು ಅಂತೆಲ್ಲ ಇದೆಲ್ಲ ಇದಾಗ್ಬಿಟ್ಟೈತೆ ಮೇಲೆಲ್ಲ. ಹಾಂ, ಅದಕ್ಕೆ
ಎಲ್ಲೂ ಹೋಗ್ಬೇಡ್ರಿ, ಐದು
ಅದೇ ಮೋಸ್ಟ್ಲಿ 10 ಗಂಟೆ 11 ಗಂಟೆ ಮೇಲೆ ಆಯ್ತದೆ.
ಏನು ಆಗಲ್ಲಮ್ಮ, ಹೇಳ್ತೀನಿ ಆಯ್ತಾ?
ಅಮ್ಮ, ಅಪ್ಪ, ವಲ್ಲಪ್ಪ, ನಾನು ವಲ್ಲಪ್ಪ, ನನಗೆ ತಡ್ಕೊಳೋದು ಆಗವಲ್ದು, ಹಿಂಸೆ ತಡ್ಕೊಳೋದು ಆಗವಲ್ದು.
ಏನ್ ಬಂದದ್ದು?
ಏನೇ ಕೇಳ್ಬೇಕು ನೀವು.
ಆ?
ಏನು ನನಗೆ ಹೇಳಪ್ಪ, ನನಗೆ ಅರ್ಥ ಆಗವಲ್ದು. ನಿಮ್ಮಲ್ಲಿ ಏನದೆ ಅದನ್ನೇ ಐನೇ ಕೇಳ್ಬೇಕು, ನೀವೇ ಕುತ್ಕೊಂಡು. ಅಪ್ಪ, ಏನಪ್ಪ ಇದು? ನಿಮ್ಮಲ್ಲಿ ಏನವ ಅದೇ ಅದನ್ನೇ ಐನ ಕುತ್ಕೊಂಡು ಕೇಳ್ಕೊಳ್ಳಿ. ಅಮ್ಮ, ಎದ್ದು ಕುತ್ಕೊಂಡು ಕೇಳ್ರಿ ಐನ.
ಎಲ್ಲ ಅಸಹ್ಯ ಆದ್ವಿ, ಕೊಳ್ಳು ಬಳ್ಳ್ಯಾಗ ಅಸಹ್ಯ ಆದ್ವಿ. ಮೊನ್ನೆ ಹೆಣ್ಣು ಮಾಡಿ ಆತ ಆತ ಅಂತ ಒಯ್ದ್ರು ಮುಂದಕ್ಕೆ. ನನಗ್ ತಂದ್ಬಿಟ್ರು ನಮ್ಮನ್ನ. ಒಂದಲ್ಲ ಹಿಂಸೆ ಅನುಭವಿಸ್ತಿರೋದು ಮನ್ಯಾಗ. ಅದು ಅನ್ನಕ್ಕೂ ಬಾರ್ದು, ನುಂಗಕ್ಕೂ ಆಗೋಲ್ದಪ್ಪ ನನಗೆ. ನಮಗೆ ಜೀವ ಬೇಡ ನೋಡು. ಇಲ್ಲಿ ಸರ್ತಿಯಾಗಿ ಬಂದು ಇಲ್ಲಿ ನಿಂತದ ಜೀವನೇ ಬೇಡ ಹೋಗ್ಯದ ನನಗೆ. ಏನ್ ಮಾಡಿ ಹೇಳು, ಹೇಳು, ನಾನು ಏನ್ ಮಾಡಿ ಮರ್ಯಾದೆ ಕಳ್ಕೊಂಡು ಜೀವನ ಮಾಡ್ಬೇಕಾ ಊರಾಗ? ಹೇಳು, ಯಾಕೆ ಹಿಂಗ ನಮಗೆ ಹಿಂಸೆ? ನಾವು ಮರ್ಯಾದೆ ಜೀವನ ಮಾಡೋಕ್ಕಾಗಲ್ಲಪ್ಪ, ಯಪ್ಪ, ಆಗಲ್ಲ ನಮಗೆ. ಹೇಳು ನನಗೆ, ನೀನು ಹೇಳಲೇಬೇಕಪ್ಪ ಯಪ್ಪ. ನನಗೆ ನೀನು ಹೇಳಿದ್ರೆ ನಾನು ಹೋಗೋದು, ಇಲ್ಲ ಅಂದ್ರೆ ನಾವು ಹೋಗಂಗೆ ಈ ಗುಡಿನೇ ಬಿಟ್ಟು ಹೋಗೋದು.
ನಿಜವಾಗ್ಲೂ ವಿಡಿಯೋನ ನೋಡ್ತಾ ಇದ್ದರೆ ನನಗೆ ಮನಸ್ಸಿಗೆ ತುಂಬಾ ದುಃಖ ಆಗ್ತಾಯಿದೆ. ಕಷ್ಟ ಅನ್ನೋದು ಮನುಷ್ಯನಿಗೆ ಬರುತ್ತೆ, ಬಟ್ ಮರಕ್ಕೆ ಬರಲ್ಲ. ಬಟ್ ಅದನ್ನು ನಾವು ಇದ್ದು ಜಯಿಸಬೇಕು. ಬಟ್ ಇಷ್ಟೆಲ್ಲ ಕಷ್ಟಗಳಿರುತ್ತೆ ಅಂದರೆ ಸೊ ತಡ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಅವರ ಕಷ್ಟಗಳನ್ನ ಕಳೆದು ಅವರ ಕಣ್ಣೀರನ್ನು ಒರೆಸಲಿ ಅಂದ್ಬಿಟ್ಟು ನಾನು ಬೇಡ್ಕೊತೀನಿ. ನಂಗೆ ನಿಜವಾಗ್ಲೂ ತುಂಬಾ ದುಃಖ ಆಯಿತು ಅವರ ಅಳೋದು, ಅವರ ನೋವು.